ಸರ್, ನನ್ನ ಹೆಸರು ಮುರಳಿ ಅಂತ. ನಾನು ಇಲ್ಲೇ ತುಮಕೂರು ನೇಟಿವು. ನನಗೆ ನಾಲ್ಕು ವರ್ಷದಿಂದ ಸಯಾಟಿಕಾ ಆಗಿತ್ತು. ನಾನು ಎಲ್ಲ ಕಡೆ ವಿಚಾರಿಸಿದೆ, ಎಲ್ಲ ಕಡೆ ತೋರಿಸಿದೆ, ಮೇಲಾಗಲಿಲ್ಲ. ಇಲ್ಲಿ ಮಾರುತಿ ವೆಲ್ನೆಸ್ ಸೆಂಟರಲ್ಲಿ ತೋರಿಸಿದ್ದಕ್ಕೆ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಇದೆ, ಈಗ ಚೆನ್ನಾಗಿದೆ. ಸೊ ಸಯಾಟಿಕಾ ಯಾಕೆ ಶುರು ಅಂತ ಗೊತ್ತಿಲ್ಲ. ಡಿಸ್ಕ್ ಬಲ್ಜ್ ಆಗಿರ್ಬೇಕು ಅಥವಾ ಭಾರ ಎತ್ತ ಏನಕ್ಕೂ ಆಗಿರ್ಬೇಕು, ಬಿದ್ದಿರೋಕ್ಕೂ ಆಗಿರ್ಬೇಕು, ಏನೂ ಗೊತ್ತಿಲ್ಲ. ಏನಕ್ಕೂ ಆಗಿದೆ, ಈಗ ಸ್ವಲ್ಪ ಮೇಲಾಗಿದೆ. ಸೊ ಮೆಡಿಸನ್ ಅಂದರೆ ಆಯಿಲ್ ಮಸಾಜ್ ಮಾಡ್ತಾರೆ, ಎಲೆಕ್ಟ್ರಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ಮತ್ತು ಮೆಡಿಸಿನ್ ಕೊಡ್ತಾರೆ. ಅದಕ್ಕೂ ಪಥ್ಯ ಹೇಳ್ತಾರೆ, ಫಾಲೋ ಮಾಡಿದ ಮೇಲಾಗುತ್ತೆ. ಒಂದೂವರೆ ತಿಂಗಳಿಂದ ಬರ್ತಾ ಇದ್ದೀವಿ, ಈಗ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ. ನನಗೆ ನಾಲ್ಕು ವರ್ಷದಿಂದ ಸಯಾಟಿಕಾ ಆಗಿತ್ತು. ನಾನು ಎಲ್ಲ ಕಡೆ ವಿಚಾರಿಸಿದೆ, ಎಲ್ಲ ಕಡೆ ತೋರಿಸಿದೆ, ಮೇಲಾಗಲಿಲ್ಲ. ಇಲ್ಲಿ ಮಾರುತಿ ವೆಲ್ನೆಸ್ ಸೆಂಟರಲ್ಲಿ ತೋರಿಸಿದ್ದಕ್ಕೆ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಇದೆ, ಈಗ ಚೆನ್ನಾಗಿದೆ. ಸೊ ಸಯಾಟಿಕಾ ಯಾಕೆ ಶುರು ಅಂತ ಗೊತ್ತಿಲ್ಲ. ಡಿಸ್ಕ್ ಬಲ್ಜ್ ಆಗಿರ್ಬೇಕು ಅಥವಾ ಭಾರ ಎತ್ತ ಏನಕ್ಕೂ ಆಗಿರ್ಬೇಕು, ಬಿದ್ದಿರೋಕ್ಕೂ ಆಗಿರ್ಬೇಕು, ಏನೂ ಗೊತ್ತಿಲ್ಲ. ಏನಕ್ಕೂ ಆಗಿದೆ, ಈಗ ಸ್ವಲ್ಪ ಮೇಲಾಗಿದೆ. ಸೊ ಮೆಡಿಸನ್ ಅಂದರೆ ಆಯಿಲ್ ಮಸಾಜ್ ಮಾಡ್ತಾರೆ, ಎಲೆಕ್ಟ್ರಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ಮತ್ತು ಮೆಡಿಸಿನ್ ಕೊಡ್ತಾರೆ. ಅದಕ್ಕೂ ಪಥ್ಯ ಹೇಳ್ತಾರೆ, ಫಾಲೋ ಮಾಡಿದ ಮೇಲಾಗುತ್ತೆ. ಒಂದೂವರೆ ತಿಂಗಳಿಂದ ಬರ್ತಾ ಇದ್ದೀವಿ, ಈಗ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ. ನನಗೆ ನಾಲ್ಕು ವರ್ಷದಿಂದ ಸಯಾಟಿಕಾ ಆಗಿತ್ತು. ನಾನು ಎಲ್ಲ ಕಡೆ ವಿಚಾರಿಸಿದೆ, ಎಲ್ಲ ಕಡೆ ತೋರಿಸಿದೆ, ಮೇಲಾಗಲಿಲ್ಲ. ಇಲ್ಲಿ ಮಾರುತಿ ವೆಲ್ನೆಸ್ ಸೆಂಟರಲ್ಲಿ ತೋರಿಸಿದ್ದಕ್ಕೆ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಇದೆ, ಈಗ ಚೆನ್ನಾಗಿದೆ. ಸೊ ಸಯಾಟಿಕಾ ಯಾಕೆ ಶುರು ಅಂತ ಗೊತ್ತಿಲ್ಲ. ಡಿಸ್ಕ್ ಬಲ್ಜ್ ಆಗಿರ್ಬೇಕು ಅಥವಾ ಭಾರ ಎತ್ತ ಏನಕ್ಕೂ ಆಗಿರ್ಬೇಕು, ಬಿದ್ದಿರೋಕ್ಕೂ ಆಗಿರ್ಬೇಕು, ಏನೂ ಗೊತ್ತಿಲ್ಲ. ಏನಕ್ಕೂ ಆಗಿದೆ, ಈಗ ಸ್ವಲ್ಪ ಮೇಲಾಗಿದೆ. ಸೊ ಮೆಡಿಸನ್ ಅಂದರೆ ಆಯಿಲ್ ಮಸಾಜ್ ಮಾಡ್ತಾರೆ, ಎಲೆಕ್ಟ್ರಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ಮತ್ತು ಮೆಡಿಸಿನ್ ಕೊಡ್ತಾರೆ. ಅದಕ್ಕೂ ಪಥ್ಯ ಹೇಳ್ತಾರೆ, ಫಾಲೋ ಮಾಡಿದ ಮೇಲಾಗುತ್ತೆ. ಒಂದೂವರೆ ತಿಂಗಳಿಂದ ಬರ್ತಾ ಇದ್ದೀವಿ, ಈಗ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ. ನನಗೆ ನಾಲ್ಕು ವರ್ಷದಿಂದ ಸಯಾಟಿಕಾ ಆಗಿತ್ತು. ನಾನು ಎಲ್ಲ ಕಡೆ ವಿಚಾರಿಸಿದೆ, ಎಲ್ಲ ಕಡೆ ತೋರಿಸಿದೆ, ಮೇಲಾಗಲಿಲ್ಲ. ಇಲ್ಲಿ ಮಾರುತಿ ವೆಲ್ನೆಸ್ ಸೆಂಟರಲ್ಲಿ ತೋರಿಸಿದ್ದಕ್ಕೆ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಇದೆ, ಈಗ ಚೆನ್ನಾಗಿದೆ. ಸೊ ಸಯಾಟಿಕಾ ಯಾಕೆ ಶುರು ಅಂತ ಗೊತ್ತಿಲ್ಲ. ಡಿಸ್ಕ್ ಬಲ್ಜ್ ಆಗಿರ್ಬೇಕು ಅಥವಾ ಭಾರ ಎತ್ತ ಏನಕ್ಕೂ ಆಗಿರ್ಬೇಕು, ಬಿದ್ದಿರೋಕ್ಕೂ ಆಗಿರ್ಬೇಕು, ಏನೂ ಗೊತ್ತಿಲ್ಲ. ಏನಕ್ಕೂ ಆಗಿದೆ, ಈಗ ಸ್ವಲ್ಪ ಮೇಲಾಗಿದೆ. ಸೊ ಮೆಡಿಸನ್ ಅಂದರೆ ಆಯಿಲ್ ಮಸಾಜ್ ಮಾಡ್ತಾರೆ, ಎಲೆಕ್ಟ್ರಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ಮತ್ತು ಮೆಡಿಸಿನ್ ಕೊಡ್ತಾರೆ. ಅದಕ್ಕೂ ಪಥ್ಯ ಹೇಳ್ತಾರೆ, ಫಾಲೋ ಮಾಡಿದ ಮೇಲಾಗುತ್ತೆ. ಒಂದೂವರೆ ತಿಂಗಳಿಂದ ಬರ್ತಾ ಇದ್ದೀವಿ, ಈಗ ಒಂದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ.